ಎಂಬತ್ತೈದನೇ ಪ್ರಶ್ನೆಯನ್ನ ಗಮನಿಸಿ ಎಕ್ಸ್ ಈಕ್ವಲ್ ಟು ಪಿ ಟ್ಯಾನ್ ತಿಟಾ ಪ್ಲಸ್ ಕ್ಯೂಸಿ ಕ್ಯಾಂಡ್ ತಿಟಾ ಮತ್ತು ವೈ ಇಸ್ ಈಕ್ವಲ್ ಟು ಪಿ ಸಿ ಕ್ಯಾನ್ ತಿಟಾ ಪ್ಲಸ್ ಕ್ಯೂ ಟ್ಯಾನ್ತಿಟಾ ಆದರೆ ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಈಕ್ವಲ್ ಟು ಕ್ಯೂ ಸ್ಕ್ವೇರ್ ಮೈನಸ್ ಪಿ ಸ್ಕ್ವೇರ್ ಎಂದು ಸಾಧಿಸಿ ಸೊ ಇಲ್ಲಿ ಎಕ್ಸ್ ಅನ್ನ ಪಿ ಟ್ಯಾನ್ ತಿಟಾ ಪ್ಲಸ್ ಕ್ಯೂ ಸಿ ಕ್ಯಾಂಡ್ ತಿಟಾ ಅಂತ ಕೊಟ್ಟಿದ್ದಾರೆ ಅದೇ ರೀತಿ ವಾಯ್ ಪಿ ಸಿ ಕ್ಯಾಂಟಿಟಾ ಪ್ಲಸ್ ಕ್ಯೂ ಟ್ಯಾನ್ ತೀಟಾ ಸೊ ಇಲ್ಲಿ ಎಕ್ಸ್ ಸ್ಕ್ವೇರ್ ಏನಾಗತ್ತೆ ಹೇಳಿ ಪಿ ಟ್ಯಾನ್ ತೀಟಾ ಪ್ಲಸ್ ಕ್ಯೂ ಸಿ ಕ್ಯಾಂಡ್ ತೀಟಾ ಹೋಲ್ ಸ್ಕ್ವೇರ್ ಅಲ್ವಾ ಸೊ ಎಕ್ಸ್ ಸ್ಕ್ವೇರ್ ಆಗುತ್ತೆ ಸೊ ಇದು ಎ ಪ್ಲಸ್ ಬಿ ದ ಹೋಲ್ ಸ್ಕ್ವೇರ್ ಫಾರ್ಮಲ್ಲಿ ಇರೋದ್ರಿಂದ ಪಿ ಸ್ಕ್ವೇರ್ ಟ್ಯಾನ್ ಸ್ಕ್ವೇರ್ ತೀಟಾ ಪ್ಲಸ್ ಕ್ಯೂ ಸ್ಕ್ವೇರ್ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಪ್ಲಸ್ 2 ಇಂಟು ಎಂಟು ಬಿ ಸೊ ಟು ಪಿ ಕ್ಯೂ ಟ್ಯಾನ್ತಿಟ ಇಂಟು ಸಿ ಕ್ಯಾಂಡ್ ತಿಟಾ ಆಗುತ್ತೆ ಇದನ್ನ ಇಕ್ವೇಶನ್ ನಂಬರ್ ಒನ್ ಅಂತ ತಗೊಳ್ಳೋಣ ಸೊ ಅದೇ ರೀತಿ ವಾಯ್ ಸ್ಕ್ವೇರ್ ಸೊ ವಾಯ್ ಏನಿದೆ ಪಿ ಸಿ ಕ್ಯಾಂಡ್ ತಿಟಾ ಪ್ಲಸ್ ಕ್ಯೂ ಟ್ಯಾನ್ತಿಟಾ ಹೋಲ್ ಸ್ಕ್ವೇರ್ ಎ ಪ್ಲಸ್ ಬಿ ಸ್ಕ್ವೇರ್ ಸೊ ಇದೇನಾಗುತ್ತೆ ಪಿ ಸ್ಕ್ವರ್ ಸಿ ಕ್ಯಾಂಡ್ ಸ್ಕ್ವರ್ ತೀಟಾ ಪ್ಲಸ್ ಕ್ಯೂ ಸ್ಕ್ವರ್ ಟ್ಯಾನ್ ಸ್ಕ್ವರ್ ತೀಟಾ ಪ್ಲಸ್ ಟೂ ಪಿ ಕ್ಯೂ ಸಿ ತೀಟಾ ಇಂಟು ಟ್ಯಾನ್ ತೀಟಾ ಸೊ ಇದನ್ನ ಸಮೀಕರಣ ಎರಡು ಅಂತ ತಗೊಳ್ಳೋಣ ಸೊ ಈಗ ನಾವೇನ್ ಮಾಡೋಣ ಸಮೀಕರಣ ಒಂದು ಮೈನಸ್ ಎರಡು ಎಂದು ಮಾಡಿದಾಗ ಸಮೀಕರಣ ಒನ್ ಮೈನಸ್ ಸೊ ಇದೇನಾಗುತ್ತೆ ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಅಲ್ವಾ ಸೊ ಇಲ್ಲಿ ಕೊಟ್ಟಿರೋದು ಎಕ್ಸ್ ಸ್ಕ್ವೇರ್ ಮೈನಸ್ ವೈ ಸ್ಕ್ವೇರ್ ಅನ್ನ ಕ್ಯೂ ಸ್ಕ್ವೇರ್ ಮೈನಸ್ ಪಿ ಸ್ಕ್ವೇರ್ ಎಂದು ಹೇಳ್ಬೇಕಾಗಿದೆ ಸೊ ಇದೇನಾಗುತ್ತೆ ಪಿ ಸ್ಕ್ವೇರ್ ಟ್ಯಾನ್ ಸ್ಕ್ವೇರ್ ತೀಟಾ ಪ್ಲಸ್ ಕ್ಯೂ ಸ್ಕ್ವೇರ್ ಸಿ ಸ್ಕ್ವೇರ್ ತೀಟಾ प्लस टू इंटू पिकट इंटू प्लस माइनस सो इन माइनस पी स्क्वे सिक्ड स्क्वायर थीटा माइनस क्यू स्क्वायर टैन स्क्वायर थीटा माइनस टू इंटू पी इंटू क्यू ಸಿಕೆಂಡ್ ತೀಟಾ ಇಂಟು ಟ್ಯಾನ್ ತೀಟಾ ಆಗತ್ತೆ ಸೊ ಇಲ್ಲಿ ಟೂ ಪಿ ಕ್ಯೂ ಟ್ಯಾನ್ ತೀಟಾ ಸಿಕ್ಯಾಂಡ್ ತೀಟಾ ಮೈನಸ್ ಟು ಪಿ ಕ್ಯೂ ಸಿಕೆಂಡ್ ತೀಟಾ ಟ್ಯಾನ್ ತೀಟಾ ಕ್ಯಾನ್ಸಲ್ ಆಗತ್ತೆ ಸೊ ಇದೇನಾಗತ್ತೆ ಹೇಳಿ ಪಿ ಸ್ಕ್ವೇರ್ ಟ್ಯಾನ್ ಸ್ಕ್ವೇರ್ ತೀಟಾ ಮೈನಸ್ पी स्क्वे सिक्ड स्क्वेर थीट प्लस क्यू स्क्वे सी कैंड स्क्वेर तीट मैन क्यू स्क्वे टैंड स्क्वे थीट सो पी स्क्वे ट स्क्टा मैन पी स्क्वे टी कैंड स्क्वेर थीट दी स्क्वे काम ಅದೇ ರೀತಿ ಕ್ಯೂ ಸ್ಕ್ವೇರ್ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಮೈನಸ್ ಕ್ಯೂ ಸ್ಕ್ವರ್ ಟ್ಯಾನ್ ಸ್ಕ್ವೇರ್ ತೀಟಾದಲ್ಲಿ ಕ್ಯೂ ಸ್ಕ್ವೇರ್ ಕಾಮನ್ ಆಗಿದೆ ಇದೇನಾಗುತ್ತೆ ಪಿ ಸ್ಕ್ವೇರ್ ಟ್ಯಾನ್ ಸ್ಕ್ವೇರ್ ತೀಟಾ ಮೈನಸ್ ಸಿಕ್ಯಾಂಡ್ ಸ್ಕ್ವೇರ್ ತೀಟಾ ಇಲ್ಲಿ ಪ್ಲಸ್ ಕ್ಯೂ ಸ್ಕ್ವೇರ್ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಮೈನಸ್ ಕ್ಯೂ ಸ್ಕ್ವೇರ್ ಟ್ಯಾನ್ ಸ್ಕ್ವೇರ್ ತೀಟಾ ಆಗಿದೆ ಸೊ ಇಲ್ಲಿ ಮೈನಸ್ ಕ್ಯೂ ಸ್ಕ್ವೇರ್ ಅನ್ನ ಹೊರಗೆ ಇಟ್ಕೊಂಡಾಗ ಸೊ ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಮೈನಸ್ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಆಗತ್ತೆ ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಮೈನಸ್ ಸಿ ಕ್ಯಾಂಡ್ ಸ್ಕ್ವೇರ್ ತೀಟಾ ಆಗತ್ತೆ ಸೊ ಇಲ್ಲಿ ಟ್ರಿಗ್ನೊಮೆಟ್ರಿಕ್ ಐಡೆಂಟಿಟಿ ಪ್ಲಸ್ ಒನ್ ಪ್ಲಸ್ ಟ್ಯಾನ್ ಸ್ಕ್ವೇರ್ ತೀಟಾ ಏನಾಗತ್ತೆ सी कैंड स्क्वेर तीट आगते सो स्क्वे तीट मैनसैंड स्क्वे थीटा, सो इन मैनस वन आगते मक सी कैंड स्क्वायर टैन स्क्वे तीटा थीटा इज़ इक्वल तीटाइज माइनस वन पी इनटू माइनस वन माइनस क्यू स्क्वायर माइनस वन सो इधन ಮೈನಸ್ ಪಿ ಸ್ಕ್ವೇರ್ ಪ್ಲಸ್ ಕ್ಯೂ ಸ್ಕ್ವೇರ್ ಆಗತ್ತೆ ಓಕೆ ಸೊ ಇದನ್ನ ಕ್ಯೂ ಸ್ಕ್ವೇರ್ ಮೈನಸ್ ಪಿ ಸ್ಕ್ವೇರ್ ಓಕೆ ಸೊ ಈಕ್ವಲ್ ಟು ಆರ್ ಎಚ್ ಎಸ್ ಆಗತ್ತೆ